Hi, welcome back to my channel. ನಾನು ಈ ದಿನ ಮರಗೆಣಸಿನ ಒಂದು ಉಪ್ಪಿಟ್ಟನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮರಗೆಣಸಲ್ಲಿ ಮಾಡುವಂಥದ್ದು. ಮರಗೆಣಸಲ್ಲಿ ನಾನಾ ರೀತಿಯಾಗಿ ಏನೇನೋ ಫುಡ್ಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾನು ಮರಗೆಣಸಿನ ಉಪ್ಪಿಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕು ನಾವು. ರೌಂಡಾಗಿ ಕಟ್ ಮಾಡಿಕೊಂಡು ನಮಗೆ ಅದನ್ನು ಮೇಲಿನ ಸಿಪ್ಪೆ ತೆಗಿಲಿಕ್ಕೆ ನಮಗೆ ಈಸಿ ಆಗ್ತದೆ. ಈ ರೀತಿಯಾಗಿ ಮಾಡಿ ಇಟ್ಕೊಳ್ಬೇಕು. ಇದನ್ನು ಚೆನ್ನಾಗಿ ನೋಡಿ, ಈ ರೀತಿ ಎಲ್ಲ ಇದ್ದರೆ ಅದನ್ನು ಮಣ್ಣು ಇದೆಲ್ಲ ಇರ್ತದೆ. ಅದರಿಂದ ಇದನ್ನ ಚೆನ್ನಾಗಿ ತೊಳ್ಕೊಂಡು ಒಂದು 2, 3ರಿಂದ 4 ಸಲ ತೊಳ್ಕೊಂಡು ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ನಾನಿಲ್ಲೊಂದು ಕುಕ್ಕರ್ಗೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೆಲವರು ಹಾಗೇ ಬೇಯಿಸ್ಕೊಳ್ತಾರೆ, ಅದರಿಂದ ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತದೆ. ಇದು ನಾನಿಲ್ಲಿ ಉಪ್ಪಿಟ್ಟು ರೀತಿ ಮಾಡೋದ್ರಿಂದ ಇದನ್ನು ನಾನು ಸ್ವಲ್ಪ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಟಿಕೆ ಅರಿಶಿನ, ಸ್ವಲ್ಪನೇ ಉಪ್ಪು. ನಂತರ ನಾನು ಉಪ್ಪಿಟ್ಟು ಮಾಡುವಾಗ ಉಪ್ಪನ್ನು ಹಾಕ್ಕೊಳ್ತೀನಿ, ಅದಕ್ಕೆ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಲಿಡ್ಡನ್ನು ಸಹಾಯದಿಂದ ಮುಚ್ಚಿಬಿಟ್ಟು ಇದನ್ನು ನಾನು ಒಂದು 2ರಿಂದ ಒಂದು 4 ವಿಷಲು ಬರೋ ತನಕ ನಾನು ಇದನ್ನು ಹಾಕ್ಕೊಳ್ತೀನಿ, ವಿಷಲ್ ಆಗಲಿ. ಅದೇ ರೀತಿ ಇದು ತುಂಬ ಹೆಲ್ದಿ ಕೂಡ. ಇದರಿಂದ ಚಿಪ್ಸ್ ಮಾಡ್ತಾರೆ, ಚಿಕ್ಕದಾಗಿ ಕಟ್ ಮಾಡಿ ಚಿಪ್ಸ್ ಮಾಡ್ತಾರೆ. ಇದರಿಂದ ಮರಗೆಣಸಿನಿಂದ ಪಿಕ್ಕಲ್ ಕೂಡ ಮಾಡಿದ್ದಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ನಾನಾ ರೀತಿಯಾಗಿ ತಿಂಡಿಗಳನ್ನ ಮಾಡ್ತಾರೆ. ಇಮಿಡಿಯೇಟಾಗಿ ಇದನ್ನ ಕಟ್ ಮಾಡಿ ಎಣ್ಣೆಲಿ ಕೂಡ ಇದನ್ನು ಮಾಡಿ ಯೂಸ್ ಮಾಡೋದುಂಟು. ಇಲ್ಲಿ ಬೇಕಾಗಿರುವಂಥದ್ದು ಈಗ ಈ ಉಪ್ಪಿಟ್ಟಿಗೆ ಈರುಳ್ಳಿ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಹಾಗೂ ತೆಂಗಿನಕಾಯಿ, ಕರಿಬೇವಿನ ಸೊಪ್ಪನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈಗ ಇದು ಒಗ್ಗರಣೆಗೆ ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ ಹಾಗೂ ಸ್ವಲ್ಪ ಜೀರಿಗೆನ ಇಟ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಗೂ ಉದ್ದಿನಬೇಳೆ ನಿಮ್ಮ ಆಪ್ಷನ್, ಅದು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲದಾದರೆ ಸ್ಕಿಪ್ ಮಾಡ್ಬೋದು. ಅದೇ ರೀತಿಯಾಗಿ ಇಲ್ಲಿ 5ರಿಂದ ಒಂದು 6 ಸ್ಪೂನ್ ಎಣ್ಣೆಯನ್ನು ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಈಗ ವಿಷಲ್ ಆಗಿದೆ. ನಾನೀಗ ಒಂದು ಪಾತ್ರೆಗೆ ಇದನ್ನು ನಾನು ಸೋಸ್ಕೊಳ್ತೀನಿ. ಇದನ್ನೆಲ್ಲ ನೀರನ್ನೆಲ್ಲ ತೆಗೆದು ನಾನೀಗ ಈ ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಈಗ ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ ಇದು. ತುಂಬ ಕೂಡ ಇದು ಬೇಯಬಾರ್ದು. ಇದು ತುಂಬ ಕೂಡ ಬಾಯ್ಲ್ ಆದರೆ ಒಂದು ರೀತಿಯಲ್ಲಿ ಇದು ಪಾಯಸದ ಥರ ಆಗಿಬಿಡ್ತದೆ, ಹಲ್ವ ಥರ ಆಗ್ತದೆ. ಆದ್ದರಿಂದ ಈ ರೀತಿಯಾಗಿ ನೋಡಿ, ಈ ರೀತಿ ಮುಟ್ಟಿದರೆ ಹೀಗೆ ಆಗಬೇಕು. ಈ ರೀತಿ ಸಹಾಯದಿಂದನೂ ನೀವು ಇದನ್ನು ಮ್ಯಾಶ್ ಮಾಡ್ಕೊಳ್ಬೋದು. ಈಗ ನಾನು ಈ ಸ್ಪೂನಲ್ಲೇ ನಾನು ಅದನ್ನು ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇದ್ದರೆ ಸಾಕು, ಸ್ವಲ್ಪ ಸ್ವಲ್ಪ ಗಟ್ಟಿ ಆ ಥರ ಇದ್ದರೆ ಸಾಕು. ಈಗ ನಾನು ಒಂದು ಗ್ಯಾಸನ್ನು ಆನ್ ಮಾಡಿ ಒಂದು ಬಾಣಲೆಯನ್ನು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆಯನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆಂದ ಕಾಯಬೇಕು. ಎಣ್ಣೆ ಕಾದ ನಂತರ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ನಾನು ಮೊದಲೇ ತಿಳಿಸಿದ ಹಾಗೆ ಇದು ನಿಮ್ಮ ಆಪ್ಷನ್. ಉದ್ದಿನಬೇಳೆ, ಕಡಲೆಬೇಳೆ ನಿಮಗೆ ಇಷ್ಟ ಇದ್ದಲ್ಲಿ ಹಾಕ್ಕೊಳ್ಬೋದು. ಕೆಲವರಿಗೆ ಇದು ಇಷ್ಟ ಆಗೋದಿಲ್ಲ.
ಬಾಯಿಗೆ ಹಾಗೆ ಸಿಗ್ತದೆ ಅಂತೇಳಿ. ಇಲ್ಲಿ ನಂತರ ಅದು ಸ್ವಲ್ಪ ಬ್ರೌನ್ ಬಂದ ಹಾಗೆ ಸಾಸಿವೆ ಮತ್ತು ಜೀರಿಗೆ. ನಾನಿಲ್ಲಿ ಸಾಸಿವೆ ಜೀರಿಗೆನ ನಾನು ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಇದು ಕೆಲವರಿಗೆ ಅಸಿಡಿಟಿ ಅಂತ ಹೇಳ್ತಾರೆ, ಮರಗೆಣಸು ತುಂಬ ಅಸಿಡಿಟಿ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಇಲ್ಲಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಅಸಿಡಿಟಿ ಕಮ್ಮಿ ಆಗ್ತದೆ, ಆಗೋದಿಲ್ಲ ಅಂತ. ಅದೇ ರೀತಿ ಕರಿಬೇವಿನ ಸೊಪ್ಪು, ಈಗ ನಾನು ಅಲ್ಲಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ ಹಾಗೂ ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು 1/4 ಇಂಚಷ್ಟು ಶುಂಠಿ, ಇದನ್ನು ನಾವು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದೆಲ್ಲವೂ ಕೂಡ ಶುಂಠಿನ ಯಾಕೆಂದರೆ ಅದೊಂದು ಫ್ಲೇವರ್ ಕೊಡ್ತದೆ ಅದರಲ್ಲಿ. ನಾವು ಉಪ್ಪಿಟ್ಟನ್ನು ಮಾಡುವಾಗ ಒಂದು ಫ್ಲೇವರ್ ಬರ್ತದೆ. ಇದು ತುಂಬಾ ಟೇಸ್ಟಿ. ಈಗ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಅಲ್ಲಿ ಕೂಡ ಗೆಣಸು ಬೇಯುವಾಗ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೆ, ಇಲ್ಲಿ ಕೂಡ ನಾನು ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಫ್ರೈ ಆಗೋ ತನಕ ನಾವು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ನಾನಿಲ್ಲಿ ಒಂದು ಕಪ್ಪು ತೆಂಗಿನ ತುರಿಯನ್ನು ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ಬೆಂದಂತಹ ಗೆಣಸನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಎಲ್ಲ ಈ ಮಸಾಲೆ ಎಲ್ಲ ಇದಕ್ಕೆ ನೀವು ಬೇಕಿದ್ದರೆ ಹಸಿಮೆಣಸನ್ನ ಯೂಸ್ ಮಾಡದೆ ಹೋದರೆ ಇದಕ್ಕೆ ನೀವು ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ನೋಡಿ, ಈಗ ಇದಾಗಿದೆ. ನಾನು ಒಂದು ಸರ್ವಿಂಗ್ ಬೌಲಿಗೆ ಇದನ್ನು ನಾನು ಸರ್ವ್ ಮಾಡ್ತೀನಿ. ನಿಮಗಿಷ್ಟ ಆದಲ್ಲಿ ಇದು ಒಮ್ಮೆ ಮಾಡಿ ಮನೆಯಲ್ಲಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ಅದೇ ರೀತಿಯಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, bye.